ನಮಸ್ತೆ, ನಿಮ್ಮ ಹೆಸರು?
ಸಾನಿಕಾ ಅಂತ.
ಓಕೆ, ಸೊ ನಿಮ್ಮ ಪ್ರಕಾರ ಈ ರಾಖಿ ಹಬ್ಬ ಬಂದಾಗ ಯಾರಿಗೆ ತುಂಬಾ ಖುಷಿ ಆಗುತ್ತೆ? ಬಾಯ್ಸಿಗೆ ತುಂಬಾ ಖುಷಿ ಆಗುತ್ತಾ, ಗರ್ಲ್ಸಿಗೆ ತುಂಬಾ ಖುಷಿ ಆಗುತ್ತಾ?
ಇಬ್ರಿಗೂ ಖುಷಿ ಆಗುತ್ತೆ.
ಇಬ್ಬರಿಗೂ ಖುಷಿ ಆಗುತ್ತೆ.
ಹುಡುಗರಿಗೆ ಬೇಜಾರಾಗುತ್ತೆ.
ಓಕೆ, ಯಾಕೆ?
I think ಇಬ್ರಿಗೂ ಖುಷಿ ಆಗುತ್ತೆ.
ಇಬ್ರಿಗೂ.
ಓಕೆ, ಬಟ್ ಸ್ವಲ್ಪ ಜಾಸ್ತಿ ಅಂದ್ರೆ ಯಾರಿಗೆ ಖುಷಿ?
ಗರ್ಲ್ಸ್ಗೆ.
ಗರ್ಲ್ಸ್ಗೆ ಸರ್ ಮೋಸ್ಟ್ ಪ್ರಾಬಬ್ಲಿ. ಯಾಕೆಂದರೆ ಇವಾಗ ಒಬ್ಬರು ಗರ್ಲ್ಸ್ ಇರ್ತಾರೆ, ಅಯ್ಯೋ ಈ ಹುಡುಗ ಎಲ್ಲೋ ಲವ್ ಮಾಡ್ತಾನೆ ಆ್ಯಕ್ಚುಲಿ, ಹಂಗೆ ಹಿಂಗೆ ಅಂದ್ಕೊಂಡು ಫಸ್ಟ್ ರಾಖಿ ಕಟ್ಬಿಡೋದ, ಆಮೇಲೆ ಬೇರೆ ಹುಡುಗ ನೋಡ್ಕೊಳೋದ ಅಂತೆಲ್ಲ ಇರ್ತಾರೆ. ಆಮೇಲೆ ಪಾಪ ಹುಡುಗರು ಛೇ ಈ ಹುಡುಗಿಗೆ ಹೇಳ್ಕೊಳಬೇಕು ಅಂದಾಗ ಈ ಹುಡುಗಿ ಬಂದು ರಾಖಿ ಕಟ್ಬಿಡ್ತಾಳೆ, ಹೇಳ್ಕೊಳಕ್ಕಾಗಲ್ಲ.
ಓಕೆ,
ತುಂಬ ಹಾರ್ಟ್ ಫೀಲ್ ಆಗುತ್ತೆ. ಅದಕ್ಕೆ ಸರ್ ಹುಡುಗಿರ್ಗೊಂದು ಒಂದು ಸೈಡಿಂದ ಖುಷಿ, ಹುಡುಗರು ಒಂದು ಸೈಡಿಂದ ದುಃಖ.
ಖುಷಿ, ಯಾರಿಗೆ ತುಂಬಾನೇ ಜಾಸ್ತಿ ಖುಷಿ ಆಗುತ್ತೆ? ಎಕ್ಸೈಟ್ಮೆಂಟ್ ಯಾರಿಗೆ ಜಾಸ್ತಿ ಇರುತ್ತೆ?
ಹುಡುಗಿಯರಿಗೆ.
ಯಾಕೆ?
ಕಾಸು ಕೇಳ್ಬೋದಲ್ಲ.
ಯಾಕಂದ್ರೆ ಎಲ್ಲರೂ ಅಣ್ಣ ಅಂತ ಬರ್ತಾರೆ.
ಓಕೆ, ಬಟ್ ಜಾಸ್ತಿ ಅಂದ್ರೆ
ಮತ್ತೆ
ಜಾಸ್ತಿ ಅಂದ್ರೆ ಗರ್ಲ್ಸ್ಗೆ ಖುಷಿ ಆಗುತ್ತೆ.
ಗರ್ಲ್ಸ್ ಖುಷಿ ಆಗುತ್ತೆ. ಯಾಕೆ?
ಯಾಕೆ ಅಂದ್ರೆ
ಏನೋ ರೀಸನ್ ಇರ್ಬೇಕಲ್ಲ.
ರೀಸನ್ ರಾಖಿ ಏನಾದರೂ ಕಟ್ಬಿಟ್ರೆ ನಾವು ಬಾಯ್ಸ್ಗೆ ಲೈನ್ ಹೊಡೆಯೋದಿರಲ್ಲ.
ಓ, ಆ ಥರ. ಓಕೆ, ಲೈನ್ ಹೊಡಿಯೋಕ್ಕಾಗಲ್ಲ, ಲೈನ್ ಹೊಡಿಯೋದು ಇರಲ್ಲ ಅಂತ ಆ ಥರ. ಓಕೆ, ಆ ಒಂದು ಎಕ್ಸೈಟ್ಮೆಂಟ್ ನಿಮ್ಮಲ್ಲಿ.
ಕೆಲವರಿಗೆ ಹುಡುಗರಿಗೂ ಕೆಲವ್ರ ಮೇಲೆ ಕ್ರಶ್ ಇರುತ್ತೆ, ಅವರಿಗೆ ಹೇಳಲಿಕ್ಕಾಗಲ್ಲ.
ಓಕೆ,
ಆ ದಿವಸ ಅವ್ರಿಗೆ ಬೇಜಾರಾಗುತ್ತೆ. ಹಾಗೆ
ಬೇಜಾರಾಗುತ್ತೆ. ಗರ್ಲ್ಸ್ಗೆ ಹೇಗೆ?
ಗರ್ಲ್ಸ್ಗೆ ಯಾರನ್ನು ಕಂಡ್ರೆ ಆಗಲ್ಲ ಅವರಿಗೆಲ್ಲ ರಾಖಿ ಕಟ್ತಾ ಇರ್ತಾರೆ.
ಓಕೆ,
ಮತ್ತೆ ಹಂಗೆ ಅವ್ರಿಗೆ ಖುಷಿ ಆಗುತ್ತೆ.
ಓಕೆ,
ಮತ್ತೆ ನೀವು ಅಣ್ಣ ಇದ್ರೆ ಗಿಫ್ಟ್ ಕೊಡ್ತಾನೆ, ಅದು ಇದು.
ಯಾಕಂದ್ರೆ ಗಿಫ್ಟ್ ಸಿಗುತ್ತೆ ಅಣ್ಣನ ಕಡೆ.
ಓ, ಗಿಫ್ಟ್ ಸಿಗತ್ತೆ ಅಂತ. ಓಕೆ,
ಆಮೇಲೆ ಅವ್ರ ಪ್ರೀತಿನೆಲ್ಲ ನಾವು ರಕ್ಷಾಬಂಧನ್ ದಿನ ಕೊಡ್ಬೋದು.
ಓ, ಆ ಥರ. ಓಕೆ, ಆ ಒಂದು ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ಬಾಯ್ಸ್ಗೂ ಯಾಕೆ ಸ್ವಲ್ಪ ಅಷ್ಟೊಂದು ಎಕ್ಸೈಟ್ಮೆಂಟ್ ಇಲ್ಲ ಅಂತೀರಾ?
ಅಯ್ಯೋ, ದುಡ್ಡು ಖರ್ಚಾಗುತ್ತಲ್ಲ.
ಓ, ಖರ್ಚಾಗತ್ತೆ ಅಂತ ಒಂದು ಭಯ ಬಾಯ್ಸ್ಗೆ.
ತುಂಬಾ ಗರ್ಲ್ಸ್ಗೆ ಖುಷಿ ಆಗುತ್ತೆ.
ಗರ್ಲ್ಸ್ ಖುಷಿ ಆಗುತ್ತೆ. ಯಾಕೆ?
ಗರ್ಲ್ಸ್ಗೆ ಗಿಫ್ಟ್ ಸಿಗುತ್ತೆ ಅಂತ ಖುಷಿ ಆಗುತ್ತೆ.
ಗಿಫ್ಟ್ ಸಿಗತ್ತೆ ಅಂತ ಖುಷಿ. ಓಕೆ.
ಹುಕ್ಕುವಾಗಿ ಹುಕ್ಕುವಾಗಿ ಸೂಪರ್ ಹಿಟ್ 93.5 Red FM. ಮಸ್ತ್ ಮಜಾ ಮಾಡಿ.